ಕುಮಟಾ ತಾಲೂಕಿನ ಕಾಗಲ್ ಕಿರುಬೇಲೆ ಗ್ರಾಮದಲ್ಲಿ ಮುಖ್ಯಮಂತ್ರಿ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಡಿ ನಿರ್ಮಾಣವಾಗಲಿರುವ 50 ಲಕ್ಷ ರೂಪಾಯಿ ವೆಚ್ಚದ ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನು ಏಕಾಏಕಿಯಾಗಿ ತಡೆದಿರುವ ಅರಣ್ಯ ಇಲಾಖೆ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ಸ್ಥಳೀಯ ಗ್ರಾಮಸ್ಥರು ಪ್ರತಿಭಟಿಸಿದರು.
ಕುಮಟಾ ತಾಲೂಕಿನ ಕಾಗಾಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಿರುಬೇಲೆ ಊರಿನ ಸಮುದ್ರ ತೀರಕ್ಕೆ, ಗುರುಗಳ ಮಠಕ್ಕೆ ಹಾಗೂ ಜಟಕ ದೇವಸ್ಥಾನಕ್ಕೆ ಹೋಗುವ ಅನಾದಿ ಕಾಲದ ರಸ್ತೆಯನ್ನು ಅನಧಿಕೃತವಾಗಿ ವಶಕ್ಕೆ ಪಡೆದು ಉದ್ಯಮಿಯೊಬ್ಬರಿಗೆ ಲೀಸ್ ನೀಡಲು ಅರಣ್ಯ ಇಲಾಖೆಯ ಅಧಿಕಾರಿಗಳು ಯೋಜನೆ ರೂಪಿಸಿದ್ರು ಎನ್ನಲಾಗಿದೆ. ಇದರಿಂದ ಸ್ಥಳೀಯರಿಗೆ ರಸ್ತೆ ಸಮಸ್ಯೆ ಎದುರಾಗಿತ್ತು. ಈ ರಸ್ತೆಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಅಭಿವೃದ್ಧಿ ನಿಧಿಯಿಂದ ಮಂಜೂರಾಗಿರುವ 50 ಲಕ್ಷ ರೂಪಾಯಿ ವೆಚ್ಚದ ಎರಡನೇ ಹಂತದ ಸಿಸಿ ರೋಡ್ ಕಾಮಗಾರಿಯನ್ನ ಕೈಗೊಳ್ಳಲು ಕೆಆರ್ಐಡಿಎಲ್ ಸಂಸ್ಥೆಯವರು ಬಂದಾಗ ಅರಣ್ಯ ಇಲಾಖೆಯ ಕೆಲ ಅಧಿಕಾರಿಗಳು ಕಾಮಗಾರಿಗೆ ಅಡ್ಡಿಪಡಿಸಿ ನಿಲ್ಲಿಸಿದ್ದಾರೆ. ಈ ಸಂಬಂಧ ಗ್ರಾಮಸ್ಥರೆಲ್ಲ ಸೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ಈ ನಡೆಯ ವಿರುದ್ಧ ಹಠಾತ್ ಪ್ರತಿಭಟನೆ ನಡೆಸಿದರು. ಕಾಮಗಾರಿ ನಿಲ್ಲಿಸಲು ಕಾರಣವಾದ ಅಧಿಕೃತ ಆದೇಶ ಪತ್ರ ನೀಡುವಂತೆ ಆಗ್ರಹಿಸಿದರು. ಆದರೆ ಅರಣ್ಯ ಇಲಾಖೆಯವರು ಯಾವುದೇ ಅಧಿಕೃತ ಪತ್ರವನ್ನ ಪ್ರತಿಭಟನಾಕಾರರಿಗೆ ನೀಡದೆ ಕಾನೂನು ಬಾಹಿರವಾಗಿ ಕಿರುಬೇಲಿಯ ರಸ್ತೆ ಅಭಿವೃದ್ಧಿ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಬ್ರಿಟಿಷ್ ದಬ್ಬಾಳಿಕೆಯನ್ನು ನಡೆಸಿದ್ದಾರೆ. ಇದಕ್ಕೆ ಸಿಸಿಎಫ್ ಮತ್ತು ಹೊನ್ನಾವರದ ಡಿಸಿಎಫ್ ಅವರೇ ನೇರ ಕಾರಣ ಎಂದು ಸ್ಥಳೀಯ ಮುಖಂಡ ಆರ್ಎಚ್ ನಾಯ್ಕ್ ಆರೋಪಿಸಿದರು.
ಪಾಪ ಜನ ಅವ್ರಿಗೋಸ್ಕರ ಕಾಯ್ತಾ ಇರೋದಲ್ಲ. ಬರ್ಲಿಕ್ಕೆ ಹೇಳಿ ಅವ್ರಿಗೆ. ನಾನು ಹೇಳಿದ್ದೀನಿ ನಿನ್ನೆ, ಬರ್ರಿ, ನಾವು ಎಲ್ಲ ನಿಲ್ತೀವಿ ಇಲ್ಲಿ ಅಂತ. ಏನ್ ದಬ್ಬಾಳಿಕೆ ಇದು? ಆ ಬಂಡವಾಳ ಸಾಹೇಬ್ ಪರವಾಗಿ ನಮ್ಗೆ ರೋಡ್ ನೀವು ಅವನಿಗೆ ಲೀಸ್ ಮಾಡ್ಲಿಕ್ಕೆ ಕೊಟ್ಟಿದ್ರಲ್ಲ. ಜನ ಎಲ್ಲ ರೊಚ್ಚಿಗೆ ಹೇಳ್ತಾರೆ ಹಿಂಗ್ ಮಾಡಿದ್ರೆ. ನೀವು ತಮಾಷೆ ತಿಳ್ಕೊಬೇಡಿ. ಇವತ್ತು ನಿಮ್ಮ ಏನೋ ಸ್ವಲ್ಪ ಕೈ ಮೇಲ್ ಮಾಡ್ಕೊಂಡು ಹೋಗ್ಬೋದು. ಇದು ಕಂಟಿನ್ಯೂಸ್ ನಡೆಯುವುದಿಲ್ಲ ಇಲಾಖೆದು, ಇದು ತಿಳ್ಕೊಳ್ಳಿ. ಯಾಕೆಂದ್ರೆ ಕಾನೂನು, ನಮ್ಮ ಭಾರತದ ಕಾನೂನು ಸುಭದ್ರವಾಗಿದೆ. ಭಾರತದ ಕಾನೂನು ಸುಭದ್ರವಾಗಿದೆ. ಅವ್ರು ಹೇಳ್ತಾರೆ 1985 40 Act, 1980 Forest Act ಹೇಳ್ತಾರೆ ನನಗೆ.
ಸರ್ಕಾರದ ಅಡಿಯಲ್ಲಿ ನಾವು ಕೆಲಸ
ಆ ಸಂದರ್ಭದಲ್ಲಿ ಅಲ್ಲಿ ಪ್ರಪೋಸಲ್ಲು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಇದರಲ್ಲಿ ಉಪಸ್ಥಿತಿಯಲ್ಲಿ ಚರ್ಚೆ ಆಗಿದೆ. ಈ ರೋಡ್ 2017-18ರಲ್ಲಿ ಬಿಡುಗಡೆ ಆಗಿದೆ. ಈ ರೋಡನ್ನು ಇಂಪ್ಲಿಮೆಂಟ್ ಮಾಡಬೇಕು, ಚರ್ಚೆ ಆಗಿದೆ. ಫಾರೆಸ್ಟ್ನವ್ರು ಅಲ್ಲೇ ಕೂತ್ಕೊಂಡಿದ್ದಾರೆ, ಡಿಪಾರ್ಟ್ಮೆಂಟ್. ನಾನು ಹೇಳೋದು ಕೇಳಿ. ಸಿಂಪಲ್ ರೀ ಇದು.
ಪ್ರೊಸೀಡಿಂಗ್ ತೆಗೀರಿ, ಫಾರೆಸ್ಟ್ನರ್ ಪ್ರೊಸೀಡಿಂಗ್.
ಪ್ರೊಸೀಡಿಂಗ್ಸ್ ಅಲ್ಲಿ ಇರ್ತದೆ. ಸಿಂಪಲ್. ಎಲ್ಲ ZP meeting ಎಲ್ಲ ಇಲಾಖೆರು ಇದ್ದೇ ಇರಬೇಕು. ಇಲ್ಲ ಅಂದ್ರೆ ನಿಮ್ ನೆಗ್ಲಿಜೆನ್ಸಿ, ನಮ್ದಲ್ಲ. ನಿಮ್ಮ ಇಲಾಖೆರು ಅಲ್ಲಿ ಇರಬೇಕು. ಅದು ಚರ್ಚೆ ಆದ ಸಂದರ್ಭದಲ್ಲಿ, ಚರ್ಚೆ ಆದ, ನಾನು ಹೇಳೋದು ಫಸ್ಟ್ ಕೇಳುದಿಲ್ಲ, ನೀವು ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ? ಅಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಅಪ್ರೂವ್ ಆಗಂತ ಸಂದರ್ಭದಲ್ಲಿ ಅನುಮೋದನೆಗೊಂಡಿದೆ. ಅನುಮೋದನೆಗೊಂಡಂತ ಸಂದರ್ಭದಲ್ಲಿ ಎಲ್ಲ ಇಲಾಖೆಯರು ಅಲ್ಲಿ ಉಪಸ್ಥಿತರಿದ್ದಾರೆ, ಇವನ್ ಇನ್ಕ್ಲೂಡಿಂಗ್ ಫಾರೆಸ್ಟು. ಆವತ್ತು ನೀವು ಯಾಕಲ್ಲಿ ಸರ್ಕಾರ ಸರಿಸಲಿಲ್ಲ? ಆ ಕಿರುಬೇಲಿ ರೋಡ್ ನಮ್ಮ ಇಲಾಖೆ ಸಂಬಂಧ ಮಾಡ್ಲಿಕ್ಕೆ ಆಗೋದು, ತಕರಾರು ಹಾಕ್ಬೇಕಾಯ್ತು ಜಿಲ್ಲಾ ಪಂಚಾಯತಲ್ಲಿ. ಇದು ಬೇಸ್ ಇದು. ಅಲ್ಲಿಂದ ಹೊರಟು ಇಲ್ಲಿಗೆ ಬಂದು ಕಾಮಗಾರಿ ಇಂಪ್ಲಿಮೆಂಟ್ ಆಗ್ತ ಸಂದರ್ಭದಲ್ಲಿ ನೀವು ಯಾಕೆ ಬಂದ್ರಿ ಇಲ್ಲಿ ತಕರಾರು ಮಾಡಲಿಕ್ಕೆ? ನಿಮ್ಗೇನು ಪವರ್ ಇದೆ? ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ತಗೊಂಡಿದ್ದೆ ವರ್ಕನ್ನ. ನಿಮ್ಗೇನು ಸಂಬಂಧ ಇದೆ? ನಿಮ್ದು ಇಲಾಖೆಗೆ ಬಂದ ಫಾರೆಸ್ಟ್ ಏರಿಯಾ ಅಂತ ಹೇಳಿ ಒಟ್ಟು ನೀವು ಬರೆದು ಕೊಡಲಿಲ್ಲ. ಸಾಮಾನ್ಯ ಜನರನ್ನು ಅಹವಾಲನ್ನು ಕೇಳಿ, ಸಾಮಾನ್ಯ ಜನರ ಸಮಸ್ಯೆ ಅದನ್ನು ಬಗೆಹರಿಸಿ. ನಾವೀಗ ನಮ್ಗೆ ಜಾಗ ಬಿಟ್ಕೊಳ್ಳಿ ಅಂತ ನಿಮ್ಮ ಹತ್ರ ಕೇಳಲಿಲ್ಲ. ನಾವು ಎಕ್ವೈರ್ ಮಾಡ್ಕೊಂಡಿವಿ ಇಂತಿಷ್ಟು ಬಿಟ್ಕೊಳ್ಳಿ ಅಂತ ಅರ್ಜಿ ತುಂಬಿಕೊಂಡ್ರೆ ನೀವು ಕೊಡಿ ಅಂತ ಬಲಾತ್ಕಾರ ಮಾಡಲಿಲ್ಲ. ಅಲ್ಲಿ ಸಂಪರ್ಕ ಕಲ್ಪಿಸಿ ನಾವು ರೋಡ್ ಕೇಳ್ತಾ ಇದ್ವಿ ಅಷ್ಟೇ. ಆ ರೋಡು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ನಿಧಿಯಿಂದ ಬಂದದ್ದು. ನೀವು ಮುಖ್ಯಮಂತ್ರಿಗೆ ಧಿಕ್ಕಾರ ಮಾಡ್ತೀರಿ ಅಂತ ಆಗಲ್ವಾ ಫಾರೆಸ್ಟ್ ಇಲಾಖೆಯವರು?
ಮುಖ್ಯಮಂತ್ರಿಗೆ ಧಿಕ್ಕಾರ ಮಾಡ್ತಿದ್ರಿ ನೀವು. ನಾವು ಮುಖ್ಯಮಂತ್ರಿ ಬಗ್ಗೆ ಕೇಳ್ಬೇಕಾಯ್ತು ನಾಳೆ. ನೀವ್ ಯಾಕೆ ಫಂಡ್ ರಿಲೀಸ್ ಮಾಡ್ತೀರಿ? ನಮ್ಗೆ ಡೆವಲಪ್ಮೆಂಟ್ ಕೊಡ್ತಾ ಇಲ್ಲ, ಅಲ್ಲಿ ಸಂಬಂಧಪಟ್ಟ ಇಲಾಖೆಯವರು ತಕರಾರು ಮಾಡ್ತಾ ಇದ್ದಾರೆ, ನಾವೇನ್ ಮಾಡ್ಬೇಕು ಅಂತ ಕೇಳ್ತೀವಿ ನಾವು ಮುಖ್ಯಮಂತ್ರಿ ಹತ್ರ. ನಿಮಗೇನು ಸರ್ಕಾರ ಸಂಬಂಧ ಇಲ್ವಾ ನಿಮ್ಗೆ?
ನಿಮ್ಗೆ ಹಕ್ಕಿದೆ, ಕೇಳೋ ಹಕ್ಕಿದೆ.
ಮತ್ತೆ ನೀವೇನ್ ತಪ್ಪು ಅರ್ಥೈಸ್ಕೊಳ್ತೀರಿ?
ಅದನ್ನ ನೀವು ಒಂದು ಬರವಣಿಗೆಲಿ ಕೊಡಿ, ನಾವು ಉತ್ತರ ಕೊಡ್ತೀವಿ.
ಕಾನೂನೆಲ್ಲ ಕಾನೂನು ಕಲ್ಸ್ಬೇಡ್ರಿ ನಮಗೆ.
ನೀವು ಒಂದು ಬರವಣಿಗೆಲಿ ನಮ್ಮ ಮೇಲೆ ದೂರು ಕೊಡಿ, ನಾವು ಉತ್ತರ ಕೊಡ್ತೀವಿ.
ಮಿನಿಮಮ್ ನಾಲೆಜ್ ಇದೆ. ಬರವಣಿಗೆ ನೀವು ಮಾಡ್ಕೊಡಿ ನನಗೆ. ನೀವು ಮಾಡ್ಕೊಡಿ ಬರವಣಿಗೆ.
ನೀವು ಏನು
ಯಾಕೆ ಬಂದ್ ಮಾಡಿದ್ರಿ ನಂಗೆ ಕಾರಣ ಕೊಡಿ.
ಆಯ್ತು, ನೀವೇನು ಮಾತಾಡ್ತಿದ್ರಲ್ಲ ಅದನ್ನ
ಯಾಕೆ ನೀವು ರೋಡ್ ಬಂದ್ ಮಾಡಿದ್ರೆ ಕಾರಣ ಕೊಡಿ, ಬರವಣಿಗೆ ಕೊಡಿ. ಫಸ್ಟ್ ನೀವು ಕೊಡಿ. DFO ಕರ್ಸಿ ಮೊದಲೇ.
DFO ಬರಲ್ಲ ಅವರು, ಅವ್ರು ಬೇರೆ ಕಡೆ
DFO ಯಾಕೆ ಬರುದಿಲ್ಲ? ಬೇರೆ ಕಡೆ ಎಲ್ಲ ಹೋಗ್ತಾರೆ, ನಂಗೆ ಗೊತ್ತಿದೆ. ಕಾನೂನು ಬಾಹಿರವಾಗಿ ಮಾಡಿದ್ರೆ ಬರುವ ನೈತಿಕತೆ ಇರುವುದಿಲ್ಲ ಅವ್ರಿಗೆ.
ಅವ್ರು ನನ್ ಕಳಿಸ್ಕೊಟ್ಟಿದ್ದಾರೆ, ಅವ್ರ ಪರವಾಗಿ ನಾ ಬಂದಿದ್ದೀನಿ.
ಕಾನೂನು ಬಾಹಿರವಾಗಿ ಹೋದವರು ಯಾಕಂತಂದ್ರೆ
ಕೊಡ್ತೀವಿ. ಏನ್ ನಿಮ್ದು ಏನು ಅರ್ಜಿ ಅದು ಕೊಡ್ರಿ, ಅಹವಾಲು ಕೊಡ್ರಿ.
ನಾವು ಕೊಡೋದಿಲ್ಲ. ನೀವು ತಕರಾರು ಮಾಡಿದಕ್ಕೆ ಯಾಕೆ ತಕರಾರು ನಮ್ಗೆ ಅಧಿಕೃತ ಕೊಡಿ ಲೇಖಿ.
ಆಯ್ತಪ್ಪ, ನೀವು ವಾಪಸ್ ಕೊಡಕ್ಕಾರ ನಮ್ಗೊಂದು ಬೇಸ್ ಬೇಕಲ್ಲ.
ಅಹವಾಲು ಕೊಡಿ ನಮ್ದು ಹಿಂಗೆ.
ನೀವು ಕೊಟ್ಟ ನಂತರ ನಾವು ಏನಂತ ಬರಿತೀವಿ ಅದಕ್ಕೆ.
ಹಂಗ ನಾವು ಅದನ್ನ ಜೆರಾಕ್ಸ್ ಕೊಡ್ರಿ ಅವ್ರಿಗೆ, ಕೊಡ್ರಿ.
ನಮ್ಮದು ಕಾನೂನಾತ್ಮಕವಾಗಿ ಬಂದಿದೆ, ರೋಡ್ ನಡೀತಾ ಇದೆ, ನೀವು ನಮ್ಗೆ ತಕರಾರು ಮಾಡಬಾರ್ದು ಅಂತ ಲೆಟರ್ ಕೊಡಿ ಒಂದು, ಅಷ್ಟೇ.
ನಾವು ನೋಡಿ ಯಾರು ನಿಮ್ಗೆ ಅವ್ರಿಗೆ ನಿಮ್ಗೆ ಯಾರು ಅನುಮೋದನೆ ಕೊಟ್ಟರು ಅವ್ರಿಗೆ ಬರಿತೀವಿ.
ಈ ಅಭಿವೃದ್ಧಿ ಕಾಮಗಾರಿ ನಿಲ್ಲಿಸಿ ಅಂತ ಲೆಟರ್ ಕೊಡಿ. ನಮಗೆ ಲೆಟರ್ ಬರಿಬೇಕು ಸಾರ್ವಜನಿಕರು, ಇಲ್ಲಾಂದ್ರೆ ಪಂಚಾಯತ್ ಬರೀರಿ, PDO ಬರೀರಿ, PDO ಇಲ್ಲಿ ಬರೆದು ಕೊಟ್ಟು.
ಅದೇನೋ ಲೆಟರ್ ಇದೆಯಲ್ಲ KR ಆಯ್ತು, ಅವ್ರಿಗೆ ಬರಿತೀವಿ.
ಈ ಬಗ್ಗೆ ಮಾಹಿತಿ ನೀಡಲು ಜಿಲ್ಲಾ ಉಸ್ತುವಾರಿ ಮಂಕಾಳು ವೈದ್ಯರಿಗೆ ಸಂಪರ್ಕಿಸಲು ಪ್ರಯತ್ನಿಸಿದರೆ ಅವರು ಫೋನ್ ಸಂಪರ್ಕಕ್ಕೆ ಸಿಗದ ಕಾರಣ ಮಾಜಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ BK Hariprasad ಅವರನ್ನು ಸಂಪರ್ಕಿಸಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸುವಂತೆ ಹೇಳಿಕೊಂಡಾಗ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಹೊರ ರಾಜ್ಯದ ಪ್ರವಾಸದಲ್ಲಿರುವ ತಾನು ಬೆಂಗಳೂರಿಗೆ ಬಂದ ಮೇಲೆ ಈ ಸಮಸ್ಯೆಗೆ ಕುರಿತು ಗಮನಹರಿಸಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಅಲ್ಲದೆ DCC ಅಧ್ಯಕ್ಷರಾದ ಸಾಯಿ ಗಾಂವ್ಕರ್ ಅವರನ್ನು ಸಹ ಸಂಪರ್ಕಿಸಿದಾಗ ಅವರು ಕೂಡ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ RV Deshpande ಅವರನ್ನು ಸಂಪರ್ಕಿಸಿ ಆದಷ್ಟು ಶೀಘ್ರ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಕಾಗಾಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಾವಿತ್ರಿ ಪಟ್ಗಾರ್, ಕಾಗಾಲ್ ಗ್ರಾಮ ಪಂಚಾಯತ್ PDO Naveen Nayak, ಊರಿನ ಪ್ರಮುಖರಾದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜೀನೇಂದ್ರ ಕುಮಾರ್, ಹಿರಿಯರಾದ ವಿಠೋಬಾ ಅಂಗಡಿಕೇರಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ MT Naik, Hanumantha Patgar, Lambodara Naik, ನಿವೃತ್ತ ACP SK Naik, ನಿವೃತ್ತ ಬ್ಯಾಂಕ್ ಅಧಿಕಾರಿ ಉಮೇಶ್ ನಾಯ್ಕ್, ಸಂತೋಷ್ ಸುಬ್ಬಯ್ಯ ನಾಯ್ಕ್, ಸಂತೋಷ್ ನಾಯ್ಕ್, ವಾಸು ನಾಯ್ಕ್, ಹರಿ ನಾಯ್ಕ್, ಭಾಸ್ಕರ್ ನಾಯ್ಕ್, ಕಿರುಬೇಲೆ ಊರಿನ ನಾರಾಯಣ ಭಂಡಾರಿ, ಶ್ರೀಕಾಂತ್ ನಾಯ್ಕ್, ಮಂಜುನಾಥ್ ನಾಯ್ಕ್, ನಾಗೇಶ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ವಿಷ್ಣು ನಾಯ್ಕ್, ಪುರುಷೋತ್ತಮ ಬೀರ್ಕೋಡಿ, ಪ್ರಮೋದ್ ನಾಯ್ಕ್ ಹಾಗೂ ಅಘನಾಶಿನಿ ಊರಿನ ಮೋಹನ ಲಕ್ಕು ಮನೆ, ಶಿವ ಹರಿಕಾಂತ ಮೋಹನ್ ನಾಯ್ಕ್ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು. Canara Plus News, Kumta.